ಅಣ್ಣ ನಮಸ್ತೆ, ನಾನು ರೋಷನ್ ಜಮೀರ್, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಹಾಲಿ ಸದಸ್ಯರು, ಹುಣಸಘಟ್ಟ ಯುವ ಕಾಂಗ್ರೆಸ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ದಾವಣಗೆರೆ ಜಿಲ್ಲಾ ಸಮಿತಿ. ಇವತ್ತು ನಮ್ಮ ಮಂಜುನಾಥ್ ಗೌಡರು HS ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಯುವ ಕಾಂಗ್ರೆಸ್ಸಿಂದ ಏನಾರು ಒಂದು ಮಾಡ್ಬೇಕು ಕಾರ್ಯಕ್ರಮವನ್ನು ಒಂದು ಹಮ್ಮಿಕೊಂಡಿದ್ವಿ. ಹಾಗೆ ಇದೇ ರೀತಿ ಒಂದು ನಾವು ನಮ್ಮ ಸ್ನೇಹ ಬಳಗದಿಂದ ನಾವು ಚರ್ಚೆ ಮಾಡಿದ್ವಿ, ಏನು ಮಾಡಿದರೆ ಅನುಕೂಲ ಅಂತ. ನಾನು ನಮ್ಮ ಸ್ನೇಹಿತರಾದಂತಹ ಬಾಹುಬಲಿ ಜೈನ್, ರಾಜ್ಯ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ, ಆಡಳಿತ ಮಂಡಳಿ ಇವರು ಮತ್ತು ನಾವು ನಮ್ಮ ಸ್ನೇಹ ಬಳಗ ಜೊತೆಗೂಡಿ ನಮ್ಮ ಗ್ರಾಮದಲ್ಲಿ ಯಾಕೆ ನಾವು ಉರ್ದು ಶಾಲೆಗೆ ಕುಡಿಯೋ ನೀರಿನ ಬಾಟ್ಲ್ ವಿತರಣೆ ಮಾಡಬಾರ್ದು, ಮಾಡಬಹುದಲ್ಲ ಅಂತ ಯೋಚನೆ ಮಾಡಿದ್ವಿ. ಅದೇ ರೀತಿ ನಾವು ಎಲ್ಲ ಸೇರ್ಕೊಂಡು ನಮ್ಮ ಯುವ ಕಾಂಗ್ರೆಸ್ಸಿಗೆ ಶಕ್ತಿ ತುಂಬೋ ಕೆಲಸ ಮಾಡಬೇಕಂತ ಇವತ್ತು ನಾವು ಸುಮಾರು ಒಂದು 600 ಬಾಟ್ಲಿ ತಂದಿದ್ವಿ. ಸುಮಾರು 400 ಬಾಟ್ಲಿ ಇವತ್ತು ಕೊಟ್ಟಿದ್ವಿ. ಇನ್ನು 200 ಬಾಟ್ಲಿ ಬೇರೆ ಶಾಲೆಗೆ ಕೊಡಬೇಕು ಅಂತ ಇದ್ದೀವಿ ಅವರು ಹುಟ್ಟುಹಬ್ಬದ ಪ್ರಯುಕ್ತ.
ತಾವು ವಾಟರ್ ಬಾಟ್ಲ್ ಕೊಡೋಕ್ಕಿಂತ ಪೂರ್ವದಲ್ಲಿ ಅಥವಾ ಅದಕ್ಕಿಂತ ಮುಂಚೆ ಅಥವಾ ಪೆನ್ನು ಪೆನ್ಸಿಲ್ ಕೊಡುವಂಥದ್ದು ಕೂಡ ಬೇರೆಯವರು ಮಾಡ್ತಾ ಇದ್ರು. ಯಾಕೆ ವಾಟರ್ ಬಾಟ್ಲನ್ನೇ ಕೊಡುವಂಥದ್ದು ಮಾಡಿದ್ರಿ ಅನ್ನೋದು?
ನಾವು ಇದಕ್ಕಿಂತ ಮುಂಚೆ ನಾವು ಅದೇ ರೀತಿ ಒಂದು ಪೆನ್ನು, ಒಂದು ಎಕ್ಸಸೈಸು, ಒಂದು ಬುಕ್ಕು, ಒಂದು ಪೆನ್ನು ಕೊಡಬೇಕಾಗಿತ್ತಂತ ತಿಳ್ಕೊಂಡಿದ್ವಿ. ಆದರೆ ಅದು ಮತ್ತು ಇದಾಗುತ್ತಂತ ಅದೇ ಅವ್ರ ಹತ್ರ ಇದೆ, ಆಲ್ರೆಡಿ ಇದೆ. ಈಗ ಕಡು ಬಡವ್ರ ಮಕ್ಕಳು ಇರ್ತಾರೆ, ಅವರಿಗೂ ಒಂದು ಕುಡಿಯೋ ನೀರಿನ ವಾಟರ್ ಬಾಟ್ಲು ಕೊಟ್ಟರೆ ಒಂದು ಅನುಕೂಲ ಆಗುತ್ತಂತ ಅದು ಆ ಉದ್ದೇಶದಿಂದ ವಾಟರ್ ಬಾಟ್ಲು ಕೊಟ್ವಿ ನಾನು. ಇವತ್ತು ನಾವು ಹುಟ್ಟುಹಬ್ಬದ ಪ್ರಯುಕ್ತ ಮಕ್ಕಳಿಗೆ ಯಾಕೆ ಬಾಟ್ಲು ಕೊಟ್ಟಿವಿ ಅಂದರೆ, ಮಕ್ಕಳು ಒಂಥರ ಮುಗ್ಧ ಮಕ್ಕಳು, ಮಕ್ಕಳು ದೇವ್ರ ಸಮಾನ. ಅವರಿಗೆ ಒಳ್ಳೆಯದನ್ನೇ ಬಯಸ್ತಾರಂತೂ ಕೆಟ್ಟದನ್ನು ಬಯಸಲ್ಲ. ಮಕ್ಕಳಿಗೆ ಒಂದು ಕೊಟ್ಟರೆ ಅದೇ ಮಕ್ಕಳು ಯೂಸ್ ಮಾಡಿ ಒಂದು ಅವ್ರಿಗೆ ಖುಷಿಯಿಂದ ದೇವರು ತೃಪ್ತಿ ಪಟ್ಟು ಮುಂದಿನ ದಿನಗಳಲ್ಲಿ ನಮ್ಮ ಮಂಜುನಾಥ್ ಗೌಡರು ಅಧ್ಯಕ್ಷರಿಗೆ ದೇವರು ಮುಂದೆ ಒಳ್ಳೆಯ ಒಂದು ಅಧಿಕಾರ ಕೊಟ್ಟು ಅವರು MLA ಆಗಿ, ಸಚಿವರಾಗಿ ಮುಂದೆ ಒಳ್ಳೆಯ ಉನ್ನತ ಸ್ಥಾನ ಹೋಗಿ ಅವರು ಒಳ್ಳೆ ಕಾರ್ಯಕ್ರಮ ಮಾಡ್ತಾರಂತ ಆ ಉದ್ದೇಶದಿಂದ ನಮ್ಮ ಹೊನ್ನಾಳಿ ಮತ್ತು ನ್ಯಾಮತಿ ಅವಳಿ ತಾಲೂಕಿನ ಯುವ ಕಾಂಗ್ರೆಸ್ ವತಿಯಿಂದ ಇವತ್ತು ನಾವು ಬಾಟ್ಲ್ ವಿತರಣೆ ಕಾರ್ಯಕ್ರಮ ಮಾಡಿದ್ದೀವಿ.
Thank you.